ಸೊ ಇವತ್ತಿನ ಪಾಠಗಳನ್ನು ಸ್ಟಾರ್ಟ್ ಮಾಡುವ ಎಲ್ಲ ವಾಕ್ಯಗಳನ್ನು ರಿಪೀಟ್ ಮಾಡಿ ಹೇಳಿ ಆಗ ತಾನೇ ಮಾತಾಡಲು ಬರುತ್ತದೆ ಪ್ಲೀಸ್ ಕ್ಲೋಸ್ ದ ಡೋರ್ ಜೆಂಟ್ಲಿ ಪ್ಲೀಸ್ ಕ್ಲೋಸ್ ದ ಡೋರ್ ಜೆಂಟ್ಲಿ ಅಂದ್ರೆ ದಯವಿಟ್ಟು ಬಾಗಿಲನ್ನು ನಿಧಾನವಾಗಿ ಮುಚ್ಚು ಆರ್ ಯು ಫೀಲಿಂಗ್ ಹಂಗ್ರಿ ನೋ ಆರ್ ಯು ಫೀಲಿಂಗ್ ಹಂಗ್ರಿ ನೋ ಅಂದ್ರೆ ನಿನಗೆ ಈಗ ಹಸಿವಾಗುತ್ತಿದೆಯೇ ಹರ್ ವಿಆರ್ ಲೇಟ್ ಹರಿಯಪ್ ವಿಆರ್ ಲೇಟ್ ಬೇಗ ಬಾ ನಮಗೆ ತಡವಾಗಿದೆ ಇದರರ್ಥ ಪುಟ್ ಯುವರ್ ಟಾಯ್ಸ್ ಇನ್ ದ ಬಾಕ್ಸ್ ಪುಟ್ ಯುವರ್ ಟಾಯ್ಸ್ ಇನ್ ದ ಬಾಕ್ಸ್ ನಿನ್ನ ಆಟಿಕೆಗಳನ್ನು ಬಾಕ್ಸ್ ನಲ್ಲಿ ಇಡು ಲುಕ್ ದ ಕ್ಯಾಟ್ ಇಸ್ ಸ್ಲೀಪಿಂಗ್ ಲುಕ್ ಕ್ಯಾಟ್ ಇಸ್ ಸ್ಲೀಪಿಂಗ್ ಅಂದ್ರೆ ನೋಡು ಬೆಕ್ಕು ಮಲಗಿದೆ ಡೋಂಟ್ ಟು ಸ್ಟ್ರೇಂಜರ್ಸ್ ಡೋಂಟ್ ಟಾಕ್ ಟು ಸ್ಟ್ರೇಂಜರ್ಸ್ ಅಪರಿಚಿತರೊಂದಿಗೆ ಮಾತನಾಡಬೇಡ ಕ್ಯಾನ್ ಯು ಹೆಲ್ಪ್ ಮೀ ಕ್ಲೀನ್ ದಿಸ್ ಕ್ಯಾನ್ ಯು ಹೆಲ್ಪ್ ಮೀ ಕ್ಲೀನ್ ದಿಸ್ ಇದನ್ನು ಸ್ವಚ್ಛಗೊಳಿಸಲು ನೀನು ನನಗೆ ಸಹಾಯ ಮಾಡುತ್ತೀಯ ಯು ಫಿನಿಶ್ ಯುವರ್ ಹೋಮ್ ವರ್ಕ್ ಯು ಫಿನಿಶ್ ಯುವರ್ ಹೋಮ್ ವರ್ಕ್ ನೀನು ನಿನ್ನ ಮನೆ ಪಾಠಗಳನ್ನು ಮುಗಿಸಿದ್ಯಾ ಲೆಟ್ಸ್ ರೀಡ್ ಟು ನೈಟ್ ಲೆಟ್ಸ್ ರೀಡ್ ಸ್ಟೋರಿ ಟು ನೈಟ್ ಅಂದ್ರೆ ಇವತ್ತು ರಾತ್ರಿ ಒಂದು ಕತೆ ಹೋದನ ಇವತ್ತು ರಾತ್ರಿ ಒಂದು ಕತೆ ಹೋದನ ಬಿ ಕೇರ್ಫುಲ್ ವೈಲ್ಡ್ ಕ್ಲೈಂಬಿಂಗ್ ದ ಸ್ಟೇರ್ಸ್ ಮೆಟ್ಟಿಲು ಹತ್ತುವಾಗ ಎಚ್ಚರದಿಂದ ಇರು ಪ್ಲೀಸ್ ಸ್ವಿಚ್ ಆಫ್ ದ ಲೈಟ್ ಪ್ಲೀಸ್ ಸ್ವಿಚ್ ಆಫ್ ದ ಲೈಟ್ ಅಂದ್ರೆ ದಯವಿಟ್ಟು ಲೈಟ್ ಅನ್ನು ಆಫ್ ಮಾಡಿ ಆಫ್ ಮಾಡು वि शुड टू आटिक हे वेड यू हईडिट वेर्ड यू हईडिट नहीं अड़ीय वेर्ड यू हईड इज दिशन आज द टेलिविशन टेलिविशन आन ಐ ನೀಡ್ ಎ ನ್ಯೂ ಪೆನ್ಸಿಲ್ ಐ ನೀಡ್ ಎ ನ್ಯೂ ಪೆನ್ಸಿಲ್ ಅಂದ್ರೆ ನನಗೆ ಒಂದು ಹೊಸ ಪೆನ್ಸಿಲ್ ಬೇಕು ಡಿಡ್ ಯು ಸ್ಲೀಪ್ ವೆಲ್ ಡಿ ಸ್ಲೀಪ್ ವೆಲ್ ನೀನು ಚೆನ್ನಾಗಿ ಮಲಗಿದ್ಯಾ ನೆಕ್ಸ್ಟ್ ಲೆಟ್ಸ್ ಪ್ಯಾಕ್ ಅವರ್ ಬ್ಯಾಗ್ಸ್ ಲೆಟ್ಸ್ ಪ್ಯಾಕ್ ಅವರ್ ಬ್ಯಾಗ್ಸ್ ನಮ್ಮ ಬ್ಯಾಗ್ಗಳನ್ನು ಜೋಡಿಸೋಣ ಡೋಟ್ ಟಚ್ ದಟ್ ಡೋಂಟ್ ಟಚ್ ಅದನ್ನು ಮುಟ್ಟಬೇಡ ಇಟ್ ಈಸ್ ವೆರಿ ಕೋಲ್ಡ್ ಔಟ್ಸೈಡ್ ಇಟ್ ಈಸ್ ವೆರಿ ಕೋಲ್ಡ್ ಔಟ್ಸೈಡ್ ಅಂದ್ರೆ ಹೊರಗಡೆ ತುಂಬಾ ಚಲ್ಲಿಗೆ ವಾಟ್ ಆರ್ ಯು ಡ್ರಾಯಿಂಗ್ ವಾಟ್ ಆರ್ ಯು ಡ್ರಾಯಿಂಗ್ ಅಂದ್ರೆ ಏನು చిత్రీయ అంత అర్థ వాట్ ఆర్ యు డ్రాయింగ్ నెక్స్ట్ వాక్య ప్లీజ్ సిట్ డౌన్ ప్లీజ్ సిట్ డౌన్ అందరి దయవిట్ ఇల్ కుళికళి అత దయవిట్టు కుళితు వాక్యూ రిపీట్ మి ఆగ తిందే మాట్